ತೇಜು
ಅಲ್ಲಿ ಇಟ್ಕೊಂಡಿರಿ ಹಿಂದ್ಗಡೆ.
ಬ್ರದರ್, ಅಣ್ಣ ಒಂಚೂರು ಜಾಗ.
ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ, ಈ ದಿನ ನನ್ನ ನಲ್ಮೆಯ ಸಹೋದರರಾದ ಚೇತನ್ ರಾಜ್ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬಕ್ಕೆ ನಾವು ಇವತ್ತು ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಕಣ್ಣಿಗೆ ಲೆನ್ಸು, ಹಾಗಾಗಿ ಮತ್ತು ನಮ್ಮ ಅಭಿಮಾನಿಗಳಿಗೆ ಅವರು ಬೇಕಾದಂಥ ಒಂದು ಕಾರ್ಯಕ್ರಮನ ಕೊಟ್ಟಿದ್ದೀವಿ. ಬಲು ಅಪರೂಪವಾಗಿ ಒಂದು ಈ ಸರಳ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇಂಥ ಯುವಕರಿಗೆ ನಿಮ್ಮಂಥ ಮಾಧ್ಯಮ ಮಿತ್ರಗಳಿಂದ ಬೆಳೀಲಿಕ್ಕೆ ಅವಕಾಶ ಕೊಡಬೇಕಾಗಿ ಮಾನ್ಯ ನಮ್ಮ ಐವತ್ನಾಲ್ಕನೇ ವಾರ್ಡಿನ ಜನತೆಯಲ್ಲಿ ಮನವಿ ಮಾಡ್ತಾ, ಸೊ ಅಂದರೆ ನಮ್ಗೆ ಯಾವುದೇ ಅಧಿಕಾರ ಇಲ್ದೇ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಸೊ ಅಧಿಕಾರಿ ಕೊಟ್ಟಂತಹ ಜವಾಬ್ದಾರಿಯನ್ನು ಹೊತ್ಕೊಂಡು ನಾವೇನು ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನೋದು ಅಂತ ನಮ್ಮ ಮನಸ್ಸಲ್ಲಿ ಇರ್ತದೆ. ಸೊ ಅದು ಮಾಡಲಿಕ್ಕೆ ನಾವು ಬಯಸ್ತೀವಿ. ಅದೇ ರೀತಿ ಆ ಅಪ್ಪನ ನಾನು ಇವತ್ತಿನ ನೋಡ್ತಾ ಇಲ್ಲ, ಸತತವಾಗಿ ಇಪ್ಪತ್ತಾರು ವರ್ಷದಿಂದ ಜೊತೇಲಿ ಒಡನಾಟ ಇದೆ. ಅಂಥ ಯುವಕ ಸಿಗಲ್ಲ. ಸೊ ಏಕೆಂದರೆ ನಾವು ಅವ್ರಿಗೆ ದಾನಶೂರ ಕರ್ಣ ಅಂತ ಎಂಬ ಬಿರುದನ್ನು ಕೊಡ್ತೀವಿ. ಸೊ ನಮ್ಮಂಥ ಯುವಕರಿಗೆ ಅವರೊಂದು ಮಾದರಿ. ಇವತ್ತು ನೂರಾರು ಕುಟುಂಬಗಳಿಗೆ ಅನ್ನ ಹಾಕೋಂಥ ಒಬ್ಬ ನಾಯಕ ಚಿಕ್ಕ ವಯಸ್ಸಿಂದಲೇ ಈ ತನ್ನ ಈ ಗುಣಗಳನ್ನ ಬೆಳೆಸ್ಕೊಂಬಂದವ್ರೆ. ಸೊ ಏಕೆಂದರೆ ನಾವು ನೋಡೋಂಥ ಮನುಷ್ಯನೇ ಬೇರೆ. ಸೊ ಇವತ್ತಿನ ಫ್ಯೂಚರಲ್ಲಿ ಅಯ್ಯೋ ಬಿಡು, ನಾವು ಪ ನಾವಾಯ್ತು ನಮ್ಮ ಪಾಡಾಯ್ತು ಅನ್ನೋ ಕಾಲದಲ್ಲಿ ಆ ಯಪ್ಪ ನಮ್ಮನ್ನು ಬೆಳೆಸಿ ತಾನು ಇಲ್ಲ, ತಾನು ಹೊಟ್ಟೆ ಹಸ್ಕೊಂಡಿದ್ರು ಬೇರೆಯವ್ರು ಕೊಟ್ಟಂಥ ಆ ದಾನ ಮಾಡೋಕ್ಕೆ ಕೆಪಾಸಿಟಿ ಆ ಭಗವಂತ ಚಾಯ್ ಚಾಮುಂಡೇಶ್ವರಿ ಅವ್ರಿಗೆ ಅನುಕರಣೆ ಕೊಟ್ಟವ್ರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಿಮ್ಮಂಥ ಮಾಧ್ಯಮ ಮಿತ್ರಗಳಿಂದ ಆ ಯುವ ನಾಯಕರನ್ನ ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಐವತ್ನಾಲ್ಕನೇ ವಾರ್ಡಿನ ಮಹಾಜನತೆಗೆ ನಮ್ಮ ಚೇತನ್ ರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶುಭಾಶಯನ ಕೋರ್ತಾ ನಾನು ಎರಡು ಮಾತು ಮುಗಿತೀನಿ. ಅದೇ ರೀತಿಯಾಗಿ ನಮ್ಮ ಭುವನ್ ರಾಜ್ ಫೌಂಡೇಶನ ಪದಾಧಿಕಾರಿಗಳು ಎಲ್ಲ ಕುಂತು ಮಾತಾಡಿ ತಮ್ಮ ಸಮ್ಮುಖದಲ್ಲೇ ನಮ್ಮ ಅಧ್ಯಕ್ಷರು ಆಯ್ತಪ್ಪ ಏನೋ ಮಾಡಿ ಅಂತಂದಾಗ ನಾವೇನು ದುಡ್ಡು ಕೊಟ್ಟು ಏನೋ ಈ ಆಚರಣೆ ಮಾಡ್ಕೊತಾ ಇಲ್ಲ. ಸೊ ಅವರವರೇ ಮಾಡ್ಕೊತವ್ರೆ, ಅಭಿಮಾನಿಗಳು ಅವರವರೇ ದುಡ್ಡು ಹಾಕತ್ತವ್ರೆ. ಸೊ ಹಿಂಗಾಗಿ ಅಭಿಮಾನಕ್ಕೆ ನಮ್ಮ ಭುವನರಾಜ್ ಫೌಂಡೇಶನ್ ಅವರು ಸದಾ ಚಿರಋಣಿಯಾಗಿ, ಹಾಗೆ ಇನ್ನೂ ಹೆಚ್ಚು ಕಾಲ ಇದೇ ರೀತಿ ನಮ್ಮ ಚೇತನ್ ರಾಜ್ ಬಾಳಿ ಬದುಕಲಿ, ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಹೆಚ್ಚಿನ ರೀತಿಯ ಅಧಿಕಾರವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಮುಗಿಸ್ತೀನಿ. ನಮ್ಮ ಹೆಸರು ಭುವನ್ ರಾಜ್ ಫೌಂಡೇಶನ್ನ ಉಪಾಧ್ಯಕ್ಷ ಯೋಗೇಶ್ ಎನ್ ವಿ ಅಂತ. ಸೊ ಚೇತನ್ ರಾಜ್ಗೆ ಸದಾ ಸಹೋದರ ಅಂದರೆ ಆ ಮನೆಗೆ ದತ್ತುಪುತ್ರ ಇದ್ದಂಗೆ ನಾನು.